ನಾನು ನಿಮಗೆ ಹೇಳ್ತಾ ಇದ್ದೀನಿ because ನಮ್ಮ ಸಂಬಂಧಗಳ ವರ್ಕ್ಶಾಪ್ ಬರ್ತಾ ಇದೆ ಒಂದು. ಎರಡನೇದು, ನಮ್ಮ ಸಂಬಂಧಗಳ ವರ್ಕ್ಶಾಪ್ನ ಅಟೆಂಡ್ ಮಾಡಿದಂಥ ಕ್ಲೈಂಟ್ಸ್ಗಳ ಕಥೆನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. relationship related ನಾನು ಯಾವಾಗ ಮಾಡ್ತಾ ಇದ್ದೆ ಕ್ಲಾಸ್, ಆವಾಗ ಅಟೆಂಡ್ ಮಾಡಿದಂಥ ವ್ಯಕ್ತಿಗಳ ಬದಲಾವಣೆಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಓಕೆನಾ? ಒಂದು ಹೆಸರು ಇಲ್ಲಿ ಬಳಸಲ್ಲ ನಾನು. ನಮಸ್ತೆ. ಇವತ್ತು ಯಾವ ಪುಸ್ತಕನೂ ಹೇಳ್ತಾ ಇಲ್ಲ. ಒಂದು ನಾಲ್ಕು ದಿನ, ಓಕೆ, ಒಂದು ಫೈವ್ ಡೇಸ್ ಕ್ಲೈಂಟ್ಸ್ ಬಗ್ಗೆ ಹೇಳ್ತೀನಿ ಅಂತ ನಾನು ಹೇಳಿದ್ದೆ. ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ because ನಮ್ಮ ಸಂಬಂಧಗಳ ವರ್ಕ್ಶಾಪ್ ಬರ್ತಾ ಇದೆ ಒಂದು. ಎರಡನೇದು, ನಮ್ಮ ಸಂಬಂಧಗಳ ವರ್ಕ್ಶಾಪ್ನ ಅಟೆಂಡ್ ಮಾಡಿದಂಥ ಕ್ಲೈಂಟ್ಸ್ಗಳ ಕಥೆನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. relationship related ನಾನು ಯಾವಾಗ ಮಾಡ್ತಾ ಇದ್ದೆ ಕ್ಲಾಸ್, ಆವಾಗ ಅಟೆಂಡ್ ಮಾಡಿದಂಥ ವ್ಯಕ್ತಿಗಳ ಬದಲಾವಣೆಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಓಕೆನಾ? ಒಂದು ಹೆಸರು ಇಲ್ಲಿ ಬಳಸಲ್ಲ ನಾನು. ಒಂದು ಹುಡುಗಿಗೆ ಒಂದು ಒಂದು ಹುಡುಗನ ಮೇಲೆ ಪ್ರೀತಿ ಇತ್ತು. ಆ ಹುಡುಗ ಬೇರೆ ಹುಡುಗಿನ ಮದುವೆ ಆದ. ಈ ಹುಡುಗಿ ಆ ದ್ವೇಷಕ್ಕೋಸ್ಕರ ನಾನು ಬೇಗ ಮದುವೆ ಆಗಬೇಕು ಅಂತ ಅಂದ್ಕೊಂಡ್ಲು. ಆವಾಗ ಮನೆಯಲ್ಲಿ ಒಂದು ಹುಡುಗನ್ನ ಹುಡುಕಿದ್ರು. ಇವಳು ಮದುವೆ ಆದರೆ ಎಲ್ಲ ಸರಿ ಹೋಗ್ಬಿಡುತ್ತೆ, ಇದೆಲ್ಲ ಮರ್ತು ಬಿಡ್ತೀನಿ ಅನ್ನೋ ಒಂದ್ರ ಮೇಲೆ ಮದುವೆ ಆಗೋಕ್ಕೆ ಒಪ್ಕೊಂಡು ಮನೆಯವರು ಕೂಡ ಅದೇ ಒಂದು ಉದ್ದೇಶಕ್ಕೆ ಮದುವೆ ಮಾಡಿದ್ರೆ ಸರಿ ಹೋಗ್ತಾಳೆ ಅಂತ ಮದುವೆ ಮಾಡಿಬಿಟ್ರು. ಮದುವೆ ಮಾಡಿದ ಮೇಲೆ ಆ ಗಂಡ ಮತ್ತು ಹೆಂಡತಿ ನಡುವೆ ಅವರು ಚೆನ್ನಾಗಿದ್ದರು. ಫಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಚೆನ್ನಾಗಿದ್ದರು. ಬೇಗ ಆ ಹುಡುಗಿ ಕ್ಯಾರಿ ಕೂಡ ಆದ್ಲು. ಅವಳಿಗೆ ಕ್ಯಾರಿ ಆದಮೇಲೆ, ಅಂದರೆ ಪ್ರೆಗ್ನೆಂಟ್ ಆದಮೇಲೆ ಅವಳಿಗೆಲ್ಲೋ ಒಂದು ಕಡೆ ಅದು ಸರಿ ಅಂತ ಅನ್ನಿಸ್ತಾ ಇಲ್ಲ ಅಂಥೇಳಿ ತುಂಬ ಒದ್ದಾಡ್ತಾನೆ ಇದ್ಲು ಡಿಪ್ರೆಷನ್ನಲ್ಲಿ. ಸೊ ಹೋಗಿ ಅವಳು ಗಂಡ ಹತ್ರ ರಿಕ್ವೆಸ್ಟ್ ಮಾಡಿ ಅಬಾರ್ಷನ್ ಮಾಡಿಸ್ಕೊಂಡ್ಲು. ಓಕೆ, ಇದು ಆಯಿತು. ಇದು ಆದ ಮೇಲೆ ಗಂಡ ಆ್ಯಕ್ಚುಲಿ ಅವಳಿಗಿಂತ ಏಜಲ್ಲಿ ಸ್ವಲ್ಪ ದೊಡ್ಡೋರಿದ್ದರು, ಒಳ್ಳೆ ಕೆಲಸದಲ್ಲಿದ್ದರು. ಯಾವ ಕೆಲಸ ಅಂತಲೂ ನಾನು ಹೇಳಲ್ಲ, ಬಟ್ ತುಂಬ ಒಳ್ಳೆ ಕೆಲಸದಲ್ಲಿದ್ದರು. ಇವಳಿಗೇನು ಬೇಕು ಎಲ್ಲವೂ ಕೂಡ ಪ್ರೀತಿಯಿಂದ ಎಲ್ಲನೂ ಮಾಡ್ತಾಯಿದ್ರು. ಬಟ್ ಇವಳಿಗೆ ಅವ್ರ ಜೊತೆ ಹೊಂದ್ಕೊಳ್ಳೋಕ್ಕೆ ಆಗಿಲ್ಲ. ಓಕೆ, because ಇವಳಿನ ಪಾಸ್ಟಲ್ಲಿ ಇದ್ಲು. ಇದಾದ ಮೇಲೆ ಏನು ಗಂಡ ಹೆಂಡತಿ ನಡುವೆ ಜಗಳ ಇಲ್ಲ, ಮನಸ್ತಾಪ ಇಲ್ಲ, ಕಿತ್ತಾಟ ಇಲ್ಲ, ಬಟ್ ಹೊಂದಾಣಿಕೆನೂ ಇಲ್ಲ. ಇವಳು ನಮ್ಮ ಕ್ಲಾಸ್ಗಳಿಗೆ ಬಂದಾಗ ಹೇಗಾದರೂ ಮಾಡಿ ನಾನು ಅವ್ರ ಜೊತೆ ಹೊಂದ್ಕೋಬೇಕು, ಹೇಗಾದರೂ ಮಾಡಿ ನಾನು ಅವ್ರ ಜೊತೆ ಚೆನ್ನಾಗಿರಬೇಕು ಅಂತ ಪ್ರಯತ್ನ ಪಟ್ಲು. ಓಕೆ, ಬಟ್ ಅವಳಿಗೆ ತುಂಬ ಕಷ್ಟ ಆಯಿತು. ಅದಾದ ಮೇಲೆ ಆ ಹುಡುಗಂಗೂ ಹೋಗಿ ನೀನೆಲ್ಲ ಕ್ಲಿಯರ್ ಮಾಡಿ ಬಂದುಬಿಡು ಅಂದರೆ ನಾನು ಇಷ್ಟಪಡ್ತಿದ್ದೆ ಅನ್ನೋದನ್ನು ಹೇಳಿ ಕ್ಲಿಯರ್ ಮಾಡಿ ಬಾ ಅಂದಮೇಲೆ ಅವಳು ಸ್ವಲ್ಪ ಬೈದು ಆ ಹುಡುಗನ್ನ ಬಂದ ಮೇಲೆ ಇವಳು ಸ್ವಲ್ಪ ಕ್ಲಿಯರ್ ಆದ್ಲು. ಅದಾದ ಮೇಲೆ ಈ ಗಂಡನ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ಕೊನೆಗೆ ಇವರೆಲ್ಲ ಒಟ್ಟಿಗೆ ಇದ್ದಿದ್ದು, ಕೊನೆ ಗಂಡ ಹೆಂಡತಿ ಇಬ್ಬರೇ ಸಪ್ರೇಟಾಗಿ ಹೋದರೆ ಮೋಸ್ಟ್ಲಿ ನಾವು ಚೆನ್ನಾಗಿರ್ಬೋದು ಅಂತ ಹೋದರು. ಬಟ್ ಅಲ್ಲೂ ಕೂಡ ಚೆನ್ನಾಗಿರಲಿಲ್ಲ. ಅದಾದ ಮೇಲೆ ಗಂಡ ಇದನ್ನೆಲ್ಲೂ ಹೇಳ್ಕೊಳ್ದೆ ಸುಮಾರು ಆರು ವರ್ಷಗಳ ಕಾಲ ಹಾಗೆ ಇಟ್ಕೊಂಡಿದ್ರು. ಅದಾದಮೇಲೆ ಒಂದಿನ ಶೇರ್ ಮಾಡಿದ್ರು, ಈ ಥರ ಹಿಂಗಿಂಗಿದೆ ಅಂತ ಹೇಳಿ. ಆಗ ಹುಡುಗಿ ಮತ್ತೆ ಕ್ಲಾಸಸ್ನ ಅಟೆಂಡ್ ಮಾಡ್ತಾ ಮಾಡ್ತಾ ಕೊನೆಗೆ ಅವಳು ಶೇರ್ ಮಾಡಿದ್ಲು. ಅವಳಿಗೆ ಸಮ್ ಹೆಲ್ತ್ ಇಶ್ಯೂ ಇದೆ, ಅಂದರೆ ಹಾರ್ಮೋನ್ ರಿಲೀಸ್ ಆಗಲ್ಲ, ಇಷ್ಟ ಇಲ್ಲ, ಈ ಥರದೊಂದು ತೊಂದರೆ ಇದೆ. ಅದನ್ನು ಯಾವಾಗ ಅವಳು ಹೇಳ್ಕೊಂಡ್ಲು, ಅದಾದ ಮೇಲೆ ಆ ಹುಡುಗನ ಮನೆಗೆ, I mean ಆ ಹುಡುಗ ಮನೆಯವ್ರಿಗೂ ಕೂಡ ಸ್ವಲ್ಪ ವಿಷಯನ ತಿಳಿಸಿ ಅರ್ಥ ಮಾಡಿಸಿ ಕೊನೆಗೆ ಅವ್ರ ಅತ್ತೆ ಮಾವನೇ ಆ ಹುಡುಗಿಗೆ ಮತ್ತು ಅಪ್ಪ ಅಮ್ಮ ಎಲ್ಲ ಸೇರಿ ಡಿವೋರ್ಸ್ ಮಾಡಿಸಿದ್ರು. ಬಟ್ ಏನಂದರೆ ಡಿವೋರ್ಸ್ನ ಕೇಕ್ ಕಟ್ ಮಾಡ್ಕೊಳ್ತಾ ಹ್ಯಾಪಿ ಡಿವೋರ್ಸ್ ಅಂತ ಹೇಳಿ ಮಾಡಿಸಿದ್ವಿ. ಬೈಕೋಬೇಡಿ ಯಾರೂ, because ಬದಲಾವಣೆ ಮಾಡ್ಕೊಳ್ಳೋಕೆ ಆಗದೇ ಇಲ್ಲ ಅಂದಾಗ ಇನ್ನೊಂದು ಜೀವಕ್ಕೂ ಕೂಡ ತೊಂದರೆ ಕೊಡಬಾರ್ದು ನಾವು, ಅಲ್ವಾ? ಸೊ that divorce ಅಂದರೆ ಹುಡುಗ ಕೆಟ್ಟವನು ಹುಡುಗಿ ಕೆಟ್ಟೋಳು ಅಂತ ಅಲ್ಲ. ಅಟ್ಲೀಸ್ಟ್ ಬದುಕು ನಾಲ್ಕು ಗೋಡೆ ಮಧ್ಯ ಡಿವೋರ್ಸ್ ಆಗದೆ ಕಷ್ಟಪಡೋದಕ್ಕಿಂತ ಸ್ವಾವಲಂಬಿಯಾಗಿ ಬದುಕೋದು ಎಷ್ಟೋ ಬೆಟ್ ಬೆಟರ್ ಅಲ್ವಾ ಅಂತ. ಸೊ ಆ ದೃಷ್ಟಿಕೋನದಿಂದ ಕೊನೆಗೆ ಆ ಹುಡುಗ ಅದನ್ನು ತುಂಬ ಮೆಚೂರ್ಡಾಗಿ ಅಕ್ಸೆಪ್ಟ್ ಮಾಡ್ಕೊಂಡ, ಇಲ್ಲ ಅವಳಿಗೆ ಅಷ್ಟು ತೊಂದರೆ ಇದ್ದರೆ ಬೇಡ ಅಂತ. ಸೊ ಡಿವೋರ್ಸ್ ಆಯಿತು. ಸೊ ಅವಳು ಕೂಡ ಇಂಡಿಪೆಂಡೆಂಟಾಗಿ ವರ್ಕ್ ಮಾಡಿಕೊಂಡು ಅವಳ ಲೈಫ್ನ, ಅವಳ ಕೆರಿಯರ್ ಅವಳು ನೋಡಿಕೊಂಡ್ಲು. ಸ್ಟಿಲ್ ಆ ಹುಡುಗಿಗೆ ಮದುವೆ ಆಗಿಲ್ಲ. ಆ ಹುಡುಗಂಗೆ ಮದುವೆ ಆಗಿ ಎರಡು ಮಕ್ಕಳಿದೆ, ತುಂಬ ಚೆನ್ನಾಗಿದ್ದಾರೆ. ಸೊ ಹ್ಯಾಪಿ ಡಿವೋರ್ಸ್ ಅಂದರೆ ಇದುವರೆಗೂ ನಾನು ನಿಮ್ಗೇನು ಪೇನ್ ಕೊಟ್ಟೆ ದಯವಿಟ್ಟು ಕ್ಷಮಿಸಿ ಅಂತ ಎಲ್ಲ ಸಾರಿ ಎಲ್ಲ ಕೇಳಿಕೊಂಡು ಆ ಹುಡುಗನ ಒಂದು ಆ ಹುಡುಗಂಗೂ ಗ್ರ್ಯಾಟಿಟ್ಯೂಡ್ ಹೇಳಿ, ಸಾರಿ ಹೇಳಿ, ನನಗೆ ಆಗ್ತಿಲ್ಲ ಅಂತೆಲ್ಲ ಹೇಳಿ ಅವನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಡಿವೋರ್ಸ್ ಆದಮೇಲೆ ಕೇಕ್ ಕಟ್ ಮಾಡಿ ಇಬ್ಬರೂ ಕೂಡ ಆಯಿತು, ನಮ್ಮ ಲೈಫಲ್ಲಿ ಇಷ್ಟು ವರ್ಷ ಸೇರಬೇಕಿತ್ತು, ಸೇರಿದ್ದೀವಿ, ಈಗ ಬಿಡೋ ಟೈಮ್ ಬಂದಿದೆ, ಬಿಡೋಣ ಅಂತ ಮೆಚೂರ್ಡಾಗಿ ಯೋಚನೆ ಮಾಡಿ ಅದನ್ನು ಹ್ಯಾಪಿಲಿ ಡಿವೋರ್ಸ್ ಮಾಡಿಕೊಂಡ್ರು. ಓಕೆ, ಇವತ್ತು ಆ ಹುಡುಗನ ಲೈಫು ಚೆನ್ನಾಗಿದೆ, ಈ ಹುಡುಗಿ ಲೈಫು ಚೆನ್ನಾಗಿದೆ. ಇದು ಒಂದು ಕ್ಲೈಂಟ್ ಆಫ್ಟರ್ the session ತುಂಬ ಸಲ ಮನೆ ಬಿಟ್ಟು ಬರೋದು, ಮತ್ತೆ ಹೋಗೋದು, ಮನೆ ಬಿಟ್ಟು ಬರೋದು, ಮತ್ತೆ ಹೋಗೋದು, ಅಡ್ಜಸ್ಟ್ ಆಗಿ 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 ಆಗಲ್ಲ ಅನ್ನೋ ಮಟ್ಟಕ್ಕೆ ಬಂದಾಗ, ತುಂಬ ಸೂಸೈಡ್ಸ್ ಎಲ್ಲ ಅಟೆಂಪ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ, ಬದುಕು ತುಂಬ ಇಂಪಾರ್ಟೆಂಟ್, ಮದುವೆ ಒಂದೇ ಜೀವನ ಅಲ್ಲ ಅನ್ನೋದನ್ನು ಕೂಡ ನಾವು ಒಪ್ಕೊಳ್ಳೇಬೇಕಾಗಿದೆ. ಸೊ ಆಗ ಆ ಹುಡುಗಿ ಡಿವೋರ್ಸ್ ತೊಗೊಂಡು ಈಗಿಬ್ಬರು ಚೆನ್ನಾಗಿದ್ದಾರೆ. ಇದು ಒಂದು ಸ್ಟೋರಿ. ಇದರಲ್ಲಿ ನೀವೇನು ಕಲ್ತ್ರಿ, ನಾನೆಲ್ಲ ಬಿಡಿಸಿ ಹೇಳೋಕ್ಕಾಗಲ್ಲ, ಏನು ಕಲ್ತ್ರಿ, ಏನು ನೋಡೋಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ನಾಳೆ ನನ್ನ ಇನ್ನೊಬ್ಬರು ಕ್ಲೈಂಟ್ ಬಗ್ಗೆ ಮಾತಾಡ್ತೀನಿ. ಸಂಬಂಧಗಳ ವರ್ಕ್ಶಾಪ್ ನೀವು ಅಂದ್ಕೊಂಡಂಗಿಲ್ಲ, ನೆಕ್ಸ್ಟ್ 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 ಲೆವೆಲ್ ಇದೆ. ಬಟ್ ಸೋಲ್ ಲೆವೆಲ್ ಬಗ್ಗೆ ನಾವು ಮಾತಾಡ್ತೀವಿ ಸಂಬಂಧಗಳ ವರ್ಕ್ಶಾಪಲ್ಲಿ. ನಮ್ಮ ಹೆಲ್ತ್ ಕ್ಲಾಸ್ ಆಗಿರ್ಬೋದು, ಮನಿ ಕ್ಲಾಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಿಮಗೆ ಹೊರಗಡೆ ಏನು ತಗೊಳ್ತಾ ಇದ್ದೀರಾ, ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ಆತ್ಮಗಳ ನಿರ್ಧಾರ ಹೇಗಾಗುತ್ತೆ ಎಲ್ಲದ್ರ ಮೇಲೆ ಅನ್ನೋದನ್ನು ಬೇಸಾಗಿಟ್ಕೊಂಡೆ ನಾವು ಎಲ್ಲ ವರ್ಕ್ಶಾಪ್ನ ಡಿಸೈನ್ ಮಾಡಿರೋದು. ಒಬ್ಬ ವ್ಯಕ್ತಿ ಲೈಫಲ್ಲಿ ಈ ಜ್ಞಾನನ ಸಂಪಾದನೆ ಮಾಡಿದ್ರೆ ಅಟ್ಲೀಸ್ಟ್ ನೆಮ್ಮದಿಯಾಗಿ ಅವನು ಬದುಕ್ತಾನೆ ಅನ್ನೋ ಒಂದು ಸ್ಟ್ರಾಂಗ್ ಡಿಸಿಷನ್ ಮೇಲೆ ಈ ಪ್ರೋಗ್ರಾಮ್ನೆಲ್ಲ ಡಿಸೈನ್ ಮಾಡಿರೋದು. ಓಕೆ, ಸೊ ಏನು ಅರ್ಥ ಆಯಿತು ಕಮೆಂಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ಕ್ಲೈಂಟ್ ಬಗ್ಗೆ ಹೇಳ್ತೀನಿ. Thank you.